ಇಷ್ಟೊಂದು ಮಠಗಳಿಗೋಸ್ಕರ ಬರ್ಕೊಂಡಿದಾರಲ್ಲ, ಸ್ವಾಮೀಜಿಗಳಾದಂತ ಅವರೂ ಕೂಡ ಬಂದು ಇದನ್ನ ಪರಿಗಣನೆಗೆ ತಕೊಂಡು ತಮ್ಮ ಕೈಲಾದಷ್ಟು ಬೆಂಬಲವನ್ನ ಕೊಡ್ಬೇಕು. ಇವತ್ತು ಕಾಕಿ ಕಾವಿ ಖಾದಿ ಇಲ್ದರೆ ಯಾವ ಕೆಲಸನೂ ಮಾಡಕ್ ಆಗಲ್ಲ. ಅವರು ಮೂರು ಜನನು ನಮ್ಗೆ ಸಮಭಾಗಿಯಾಗಿ ಸಮತೋಲನದಲ್ಲಿ ನಿಂತು ಒಂದೇ ಸಮದಲ್ಲಿ ಮಾಡಿದ್ರೆ ಮಾತ್ರ ನಮ್ಮ ಹೋರಾಟಗಾರರು ಯಾವ್ದಾದ್ರು ಒಂದು ಸಾಧನೆನೆ ಮಾಡಕ್ಕೆ ಸಾಧ್ಯ. ಇವತ್ತು ಇವರು ಕೆಲಸ ಬಿಟ್ಟು, ಅನ್ನ ನೀರು ಬಿಟ್ಟು, ಇವ್ರು ಸಂಸಾರ ಬಿಟ್ಟು ಇದಕ್ಕೆ ಮಾಡ್ತಾವ್ರೆ. ದಯಮಾಡಿ ತಮ್ಮಲ್ಲಿ ಎಲ್ಲರಲ್ಲೂ ಕಳಕಳಿಯಿಂದ ಮಾಡ್ಕೊಂತೀನಿ, ಯಾರು ಸಮುದಾಯದವರಿದ್ದಾರೆ, ಯಾರು ಅಂದ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಮುದಾಯ ಆಗಿರ್ಬೋದು, ವಾಲ್ಮೀಕಿ ಸಮು ವಾಲ್ಮೀಕಿ ಸಮುದಾಯದವರಾಗಿರ್ಬೋದು, ಮತ್ತೆ ಆಡಳಿತ ವರ್ಗ ಆಗಿರ್ಬೋದು. ಶಾ ಈಗ ಏನೈತೆ ನಮ್ಮಲ್ಲಿ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ. ಶಾಸಕಾಂಗ ಏನ್ ಆದೇಶ ಮಾಡ್ತಾ ಇದೆ ಅದು ಕಾರ್ಯಾಂಗ, ಆಡಳಿತಾಧಿಕಾರಿಗಳ ಮಟ್ಟದಲ್ಲಿ ಅವರು ಅನುಷ್ಠಾನಗೊಳಿಸ್ಬೇಕು. ಅದು ಮಾಡ್ಲಿಲ್ಲ ಅಂದ್ರೆ ನ್ಯಾಯಾಂಗದ ಮೊರೆ ಹೋಗ್ಬೇಕು. ಇವು ಮೂರು ಅಂಗಗಳು ಕರೆಕ್ಟಾಗಿ ಕೆಲಸ ಮಾಡ್ತಿರ್ಬೇಕಾದ್ರೆ ಪ್ರತಿಯೊಬ್ಬ ಮನುಷ್ಯನ ಅಂಗಾಂಗಗಳು ಆರೋಗ್ಯದಿಂದ ಇರೋದಕ್ಕೆ ಇರಲ್ಲ ಅನ್ನೋದು ಏನೂ ಇಲ್ಲ. ಪ್ರತಿಯೊಬ್ಬ ಇವು ಮೂರು ಅಂಗಗಳು ಕರೆಕ್ಟಾಗಿ, ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಮೂರು ಅಂಗಗಳು ಕರೆಕ್ಟ್ ಆಗಿದ್ರೆ ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನ ಅಂಗಾಂಗಗಳು ತುಂಬಾ ಸದೃಢವಾಗಿರ್ತದೆ, ಆರೋಗ್ಯವಂತರಾಗಿರ್ತಾರೆ. ದಯಮಾಡಿ ಈ ವೇದಿಕೆನಲ್ಲಿ ಕರ್ನಾಟಕ ರಾಜ್ಯಾದ್ಯಂತ ನಾನು ಮನವಿ ಮಾಡ್ಕೊಂತ ಇದ್ದೀನಿ. ಇದು ಒಂದೇ ವೇದಿಕೆ ಅಂತಲ್ಲ, ಯಾವುದೇ ವೇದಿಕೆಯಲ್ಲಿ ಇಂಥದೊಂದು ಸ್ಥಳದಲ್ಲಿ ಘಟನೆಗಳು ನಡೀತಿದ್ರೆ ಬಂದು ಪರಿಶೀಲನೆ ಮಾಡಿ ಎಲ್ಲರೂ ಒಗ್ಗಟ್ಟಾಗಿ ಹೋರಾಟ ಮಾಡೋಣ. ಇಷ್ಟು ಮಾತು ಹೇಳ್ತಾ ನಾನು ಇಲ್ಲಿ ಕರೆಸಿ ನನಗೆ ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಂತಹ ನನ್ನ ಅಣ್ಣ ತಮ್ಮಂದಿರಿಗೆ ಎಲ್ರಿಗೂ ನನ್ನ ಧನ್ಯವಾದಗಳನ್ನ ಅರ್ಪಿಸುತ್ತಾ ನಾನು ಈ ಮಾತನ್ನ ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಆಮೇಲೆ ಇನ್ನೊಂದು ಇನ್ನೊಂದು ಈಗ ಹೋರಾಟ ಅಂತ ಅಂದ್ರೆ ಈಗ ಕೆಲವರು ಕೆಲವರು ಮನಸ್ಸಲ್ಲಿ ಏನಿದೆ ಅಂತ ಅಂದ್ರೆ, ಅಯ್ಯೋ ಮೂರು ಜನ ಕೂತವ್ರೆ ಅಲ್ಲಿಗೇನು ಹೋಗೋದು, ಮುನ್ನೂರು ಜನ ನೋಡೋಣ. ಒಂದು ಗಣನೆಗೆ ತಗೊಳ್ಳಿ, ಮುನ್ನೂರು ಜನ ಎಲ್ಲಿ ಕೂತಿರ್ತಾರೋ ಅಲ್ಲಿ ಮೂವತ್ತು ಸಾವಿರ ಅದ್ರಿಂದ ಖರ್ಚಿರುತ್ತೆ. ಮೂವತ್ತು ಸಾವಿರ ಏನು, ಮೂವತ್ತು ಸಾವಿರದಿಂದ ಇನ್ನೂ ಮೇಲ್ಪಟ್ಟಿರುತ್ತೆ ಖರ್ಚು. ಬಡ ಜನಾಂಗಗಳು, ಬಡ ಸಾಮಾಜಿಕ ಹೋರಾಟಗಾರರು ಇವರು. ಇವತ್ತು ನನಗೆ ಗೊತ್ತು, ಐನೂರು ರೂಪಾಯಿ ಸಾವಿರ ರೂಪಾಯಿ ಕೊಟ್ಟು ಕರ್ಕ ಬಂದ್ಬಿಟ್ಟು ಕೂರ್ಸ್ಬಿಟ್ರೆ ಜೈ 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 ಅಂದ್ಬಿಟ್ರೆ ಅದು ಹೋರಾಟ ಅಂತಲ್ಲ. ನೋಡಿ, ನೂರು ಜನ ಕೂತ್ರು ಹೋರಾಟನೇ, ಹತ್ತು ಜನ ಕೂತ್ರು ಹೋರಾಟನೇ. ನಮ್ಮ ಸುಂದರ್ಲಾಲ್ ಬಹುಗುಣ ಅವ್ರನ್ನ ಜ್ಞಾಪಕ ಮಾಡ್ಕೊಳ್ಳಿ, ಪರಿಸರವಾದಿ ನಲವತ್ತೆಂಟು ದಿನ ಒಬ್ಬರ ಕೂತು ಉಪವಾಸ ಮಾಡಿದ್ರು. ಅದು ಉಪವಾಸ ಅಲ್ಲ, ಅದು ಸತ್ಯಾಗ್ರಹ ಅಲ್ವಾ, ಅದು ಸ್ಟ್ರೈಕೆ ಅಲ್ವಾ? ನನ್ಗೆ ಎಲ್ಲೋದ್ರೂ ಇದನ್ನ ಇದನ್ನ ನಾನು ಇವತ್ತು ಅರಣ್ಯ ಇಲಾಖೆಗೆ ಬಂದಿದ್ದೀನಿ. ನಾನು ಇಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನೋಡ್ರಪ್ಪ, ಎಲ್ಲರೂ ಅರಣ್ಯ ಹಾಳು ಮಾಡಿ ಬರಬೇಡಿ, ವನದೇವತನ ಕಾಪಾಡೋದು ನಮ್ದು. ಒಂದು ರಾಜ್ಯ, ಒಂದು ವಲಯ ಕಚೇರಿನಲ್ಲಿ ಎರಡು ಜನ ಬನ್ನಿ, ಮುಖ್ಯವಾದಂತವ್ರು ಹಿರಿಯ ನೌಕರರು ಇಬ್ರು ಬನ್ನಿ. ಹಾಗಂತ ನಮ್ಗೆ ಜನನೇ ಇಲ್ಲ ಅನ್ನೋದು ಮನಸ್ಸಿನಲ್ಲಿರೋದ?
ಹೌದು, ಈಗ ನೋಡಿ ಇವ್ರದ್ದು ಬೇಡಿಕೆ ಏನು ಅಂತಂದ್ರೆ, ನಮ್ಮ ಕರ್ನಾಟಕ ರಾಜ್ಯವ್ಯಾಪಿ ಮೂವತ್ತೊಂದು ಜಿಲ್ಲೆಗಳಿದೆ. ಅದು ಮೂವತ್ತೊಂದು ಜಿಲ್ಲೆನಲ್ಲಿ ಮೂವತ್ತು ಜಿಲ್ಲೆಯಲ್ಲಿ ಒಬ್ಬೊಬ್ಬರೇ ಕರ್ಸ್ಕೊಂಡ್ರಪ್ಪ, ಜಾಸ್ತಿ ಬೇಡ. ಹಾ, ಒಂದ್ ನಿಮಿಷ, ಹಣಕಾಸು ಎಲ್ಲ ಖರ್ಚಾಗುತ್ತೆ. ಒಬ್ರು ಬಂದ್ರು ಸ್ಟ್ರೈಕೆ, ಇಬ್ರು ಬಂದ್ರು ಸ್ಟ್ರೈಕೆ, ಇನ್ನೂರು ಜನ ಬಂದ್ರು ಮುಷ್ಕರನೇ ಅದು. ಮೂವತ್ತು ಜಿಲ್ಲೆನಲ್ಲೂ ತಲಾ ಒಬ್ಬಿಬ್ರಂತೆ ಬಂದಿದ್ದಾರೆ. ಆದ್ರೆ ಸ್ಥಳೀಯ ರಾಯಚೂರು ಜಿಲ್ಲೆನಲ್ಲ ಯಾಕೆ ಅಣ್ತಂದಿರ ಬಂದಿಲ್ಲ? ಯಾಕೆ ಇಲ್ಲಿ ಯಾರು ವಾಲ್ಮೀಕಿ ಸಮುದಾಯದವ್ರು ಇಲ್ವಾ? ಬಾಬಾ ಸಾಹೇಬ್ ಅಂಬೇಡ್ಕರ್ ಕೆಳಗಡೆ ಯಾರು ಬದುಕ್ತಾ ಇಲ್ವಾ? ಸಪೋರ್ಟ್ ಮಾಡಿ ಎಲ್ರು ನಾವು ಅಣ್ತಂದ್ರೆ ದಲಿತ ಸಮುದಾಯ ಅಂದ್ರೆ ಅದ್ರಲ್ಲಿ ಎಲ್ಲ ಸೇರಿರ್ತದೆ. ದಲಿತ ಸಮುದಾಯದವರು ಎಲ್ಲಿದ್ರು ಒಂದ ಒಂದಾಗಿ ಒಗ್ಗಟ್ಟಾಗಿ ಹೋರಾಟ ಮಾಡಿ ನಮ್ಮ ಹಕ್ಕು ಬಾಧ್ಯತೆನ ಅವ್ರು ಕೊಡೋವರೆಗೂ ಕಾಯ್ಕೊಂಡ್ ಕಿತ್ಕ ಕುತ್ಕೋಬಾರ್ದು, ಕಿತ್ಕೋಬೇಕು. ಅದೇನ ಆಗ್ಲಿ ಕಿತ್ಕೊಳ್ಳೋಕೆ ಪ್ರಯತ್ನ ಪಡಿ. ನಮ್ಮ ಹಕ್ಕು ಎಲ್ಲಿ ಹೋಗ್ತಾ ಇದೆ ಅನ್ನೋದನ್ನ ಕಿತ್ಕೊಳ್ಳೋದ್ ಕಿತ್ಕೊಂಡೆ ಜೀವನ. ಇವತ್ತು ಕಿತ್ಕೊಂಡ್ರೆ ಮಾತ್ರ ಅದು ಸಿಗ್ತದೆ ಹೊರತಾಗಿ ಬೇಡಿಕೆಗಳನ್ನ ಇಟ್ಕೊಂಡ್ರೆ ಇನ್ನೂ ಹನ್ನೆರಡಲ್ಲ ನೂರ ಇಪ್ಪತ್ತು ದಿನ ಕುತ್ಕೊಂಡ್ರು ಇಷ್ಟೇ. ಇದಕ್ಕೆ ಬೆಂಬಲ ಬೇಕು. ನಾನು ಸಾಕಷ್ಟು ಹೋರಾಟ ಮಾಡಿದ್ದೀನಿ ಹಾಸನ ಭಾಗದಲ್ಲಿ ಇಷ್ಟೇ. ಅರಣ್ಯ ಇಲಾಖೆಗಳಿಗೋಸ್ಕರ ನಿರಂತರವಾಗಿ ಏಳು ದಿನ ಹೋರಾಟ ಮಾಡಿದೆ, ಹಗಲಿರುಳು ಅಂದಲೇ ಹೋರಾಟ ಮಾಡಿದೆ. ಕೊನೆಯ ಏಳನೇ ದಿನ ಗುಡುಗು ಸಹಿತ ಮಳೆ ಬಂದು ಶಾಮಿಯಾನ ಎಲ್ಲ ಬಿದ್ದೋಗಿ ನೀರಲ್ಲೆಲ್ಲ.